Doctor BR Ambedkar ಪ್ರತಿಷ್ಠಾನದ ವತಿಯಿಂದ ಕನಕಪುರ ತಾಲೂಕು ದೊಡ್ಡಮರಳವಾಡಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉಚಿತ ನೋಟ್ ಪುಸ್ತಕಗಳನ್ನು ವಿತರಿಸಲಾಯಿತು. ಅಂಬೇಡ್ಕರ್ ಪ್ರತಿಷ್ಠಾನದ ಅಧ್ಯಕ್ಷರಾದ ಮುನಿನಾರಾಯಣ್ ನೇತೃತ್ವದಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಪದಾಧಿಕಾರಿಗಳಾದ ಮುನಿರಾಜು, ಆನಂದ್, ಲಿಂಗರಾಜು, ಶಂಕರ್, ಪ್ರಸನ್ನ, ಮಹಿಳಾ ಪದಾಧಿಕಾರಿಗಳಾದ ಜಯಮ್ಮ, ಸುಮಾ, ಶಾರದಾ ಸೇರಿದಂತೆ ಶಾಲಾ ಮುಖ್ಯೋಪಾಧ್ಯಾಯರು, ಅಧ್ಯಾಪಕ ವರ್ಗ ಮತ್ತು ಸಿಬ್ಬಂದಿ ವರ್ಗ ಭಾಗವಹಿಸಿದ್ದರು. ನಂತರ ಹನುಮಂತಪುರದಲ್ಲಿರುವ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸಿ ಮಕ್ಕಳಿಂದ ಸಂವಿಧಾನ ಪೀಠಿಕೆಯನ್ನು ಹೇಳಿಸಲಾಯಿತು. ತದನಂತರ ಕರಿಕಲ್ ದೊಡ್ಡಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸಿದರು. ಅಂಬೇಡ್ಕರ್ ಪ್ರತಿಷ್ಠಾನದ ಅಧ್ಯಕ್ಷರಾದ ಮುನಿನಾರಾಯಣ್ ಮಾತನಾಡಿ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ವಿಶ್ವಕ್ಕೆ ಮಾದರಿಯಾದ ವ್ಯಕ್ತಿಯಾದರೆ, ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾಗಿದ್ದ ತ್ರಿವಿಧ ದಾಸೋಹಿ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ ಹಾಗೂ ಉತ್ತರ ಕರ್ನಾಟಕದ ಸಿದ್ದೇಶ್ವರ ಮಹಾಸ್ವಾಮಿಗಳು ಪ್ರಖ್ಯಾತ ಸಮಾಜ ಸುಧಾರಕರಾಗಿದ್ದರು ಎಂದು ಹೇಳಿದರು.
ಸ್ಕೂಲು ಸ್ಟಾರ್ಟ್ ಆದಾಗಿಂದ ಸುಮಾರು 20 ವರ್ಷಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನ ಹಂತ ಹಂತವಾಗಿ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ತಾ ಬರ್ತಾ ಇದೆ. ಅದರಲ್ಲಿ ಈ ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮಗಳು ಒಂದು. ಸರಿಸುಮಾರು ಈ ವರ್ಷದಲ್ಲಿ ಸರಿಸುಮಾರು ನಾವು 12 ಶಾಲೆಗಳಿಗೆ ಇದೇ ಥರ ನೋಟ್ಬುಕ್ಗಳು ಕೊಟ್ಟಿದ್ದೀವಿ. ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮಗಳು ಅಂದರೆ ಜನಗಳಿಗೆ ಅರಿವು ಮೂಡಿಸೋದಿರ್ಬೋದು ಮತ್ತು ಸ್ವಚ್ಛತಾ ಕಾರ್ಯಕ್ರಮಗಳಿರ್ಬೋದು, ಜೊತೆಯಲ್ಲಿ ಏನು ಸ್ತ್ರೀಶಕ್ತಿ ಸಂಘಗಳಿದ್ದಾವೆ ಅವ್ರಿಗೆ ಸಹಾಯ ಮಾಡೋಂತಿರ್ಬೋದು, ಮತ್ತು ಯುವಕರಿಗೂ ಸಹ ಮುಂದಿನ ದಿನಗಳಲ್ಲಿ ತಮ್ಮ ನಿಮ್ಮ ಜೀವನದ ವ್ಯವಸ್ಥೆನ ರೂಪಿಸ್ಕೊಳೋದ್ರ ಪರವಾಗಿ ಅವ್ರಿಗೆ ಬೇಕಾದಂಥ ಸವಲತ್ತುಗಳು ಕೊಡೋದಿರಲಿ, ಇಂಥ ಕೆಲಸಗಳನ್ನ ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಾವು ಹಂತ ಹಂತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಇವತ್ತಿನ ದಿವಸ TC Anand ಅವರು ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರು ಮತ್ತು ರಾಮನಗರ ಜಿಲ್ಲಾಧ್ಯಕ್ಷರು ಮತ್ತು ಅವರ ಸ್ನೇಹಿತರೆಲ್ಲ ಸೇರಿಬಿಟ್ಟು ಮರಳವಾಡಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ಒಂದು 250 ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ಕೊಡಬೇಕು ಅಂತ ಮನವಿ ಮಾಡಿಕೊಂಡಿದ್ದರು. ಅದ್ರ ಮೇರೆಗೆ ಇವತ್ತಿನ ದಿವಸ ಬಂದು ಈ ಶಾಲೆಯ ಮಕ್ಕಳ ಜೊತೆಯಲ್ಲಿ ಸೇರಿಕೊಂಡು ಮತ್ತು ಶಾಲಾ ಶಿಕ್ಷಕರು ಮತ್ತು ಶಿಕ್ಷಕ ವೃಂದದವ್ರ ಜೊತೆಯಲ್ಲಿ ಸೇರಿಕೊಂಡು ಇವತ್ತಿನ ದಿವಸ ಮಕ್ಕಳ ಜೊತೆಯಲ್ಲಿ ಈ ನಲಿ ಕಲಿ ಕಾರ್ಯಕ್ರಮ ಇರೋ ಥರ ನಾವು ಸಹ ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದಲ್ಲಿ ಸ್ವಾಮಿ ಶಿವಕುಮಾರ್ ಸ್ವಾಮೀಜಿಯವರು ಮತ್ತು ಸಿದ್ದೇಶ್ವರ ಸ್ವಾಮೀಜಿಯವರು ನೆನೆಸ್ಕೊಂಡು ಇವತ್ತಿನ ದಿವಸ ಈ ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮ ಮಾಡಿದ್ದೀವಿ. ಈ ಕಾರ್ಯಕ್ರಮ ಸತತವಾಗಿ ನಿರಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ನಡೀತಾನೆ ಇರುತ್ತೆ ಅಂತ ನಾವು ಇವತ್ತಿನ ದಿವಸ ಹೇಳೋಕ್ಕೆ ಇಷ್ಟಪಡ್ತೀವಿ.
ಈಗ ತಾವು ಕೊನೆಯದಾಗಿ ಹೇಳಿದ್ರಿ, ಶಾಲೆ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಒಂದು ಮನವಿ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು, ಮುಂದಿನ ದಿನಗಳಲ್ಲಿ ಯಾವ ತರ ಒಂದು ಅದ್ರ ಬಗ್ಗೆ ಕ್ರಮ ಜರುಗಿಸ್ತೀರಾ ಸರ್?
ಖಂಡಿತ ನಾವು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಫಸ್ಟ್ ಕೇಳ್ತೀವಿ. ಅವ್ರ ಕೈಯಲ್ಲಾದರೆ ಖಂಡಿತ ಮಾಡಿಕೊಡ್ತೀವಿ. ಇಲ್ಲ ಅಂದರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನ ಮತ್ತು ಸನ್ರೈಸ್ ಫೌಂಡೇಶನ್ ಅವರವರು ಈ ಕಾರ್ಯ ಏನು ಅವ್ರಿಗೆ ಮನವಿ ಮಾಡ್ಕೊಂಡಿದ್ದಾರೆ, ಮಕ್ಕಳ ಊಟದ ವ್ಯವಸ್ಥೆ. ಇವತ್ತು ದಿವಸ ನಾನು ಒಳಗಡೆ ಬರ್ತಾ ನೋಡಿದೆ, ತುಂಬ ಧೂಳು, ಮಕ್ಕಳು ಊಟ ಮಾಡಬೇಕಾದ್ರೆ ತುಂಬ ಧೂಳು. ಇದು ಹೆಡ್ ಕ್ವಾರ್ಟರ್ಸ್ ಬೇರೆ ಆಗಿರೋದು, ಮರಳವಾಡಿ ಹೆಡ್ ಕ್ವಾರ್ಟರ್ಸು ಅಂದ್ಕೊತಾ ಇದ್ದೀನಿ. ಖಂಡಿತ ಇಲ್ಲಿರೋಂಥ ಶಾಲೆಯ ಉಸ್ತುವಾರಿಗಳು ಇದನ್ನು ನೆಡಬೇಕು, ನೋಡ್ಕೊಬೇಕು. ಮತ್ತು ಏನು SDMC ಸದಸ್ಯರಿರ್ತಾರೆ ಎಲ್ಲ ಶಾಲೆಯಲ್ಲೂ, ಅವ್ರಿಗೆ ಜವಾಬ್ದಾರಿ ಜಾಸ್ತಿ ಇರ್ತದೆ. ಈ ಊರಿನ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರಲ್ಲ, ಇವ್ರಿಗೆ ಏನು ವ್ಯವಸ್ಥೆ ಬೇಕು ಇವತ್ತಿನ ದಿವಸ ಅನ್ನೋದನ್ನು ಅವ್ರು ತಿಳ್ಕೊಬೇಕಾಯ್ತು ಇಷ್ಟೊತ್ತಿಗೆ. ಖಂಡಿತ ಇನ್ನೊಂದು ಮುಂದಿನ ದಿನಗಳಲ್ಲಿ ಅದನ್ನು ಅವರು ಸಹ ಈ ರೀತಿ ಏನು ತೊಂದರೆ ಆಗುತ್ತೆ, ಮಕ್ಕಳು ಊಟ ಮಾಡಬೇಕಾದ್ರೆ ಧೂಳು ಬರ್ತೈತೆ, ಧೂಳು ಬಂದು ಮಕ್ಕಳು ಊಟಕ್ಕೆ ಬಿದ್ದು ಅದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಮತ್ತು ಕಣ್ಣಿಗೆ ಬಿದ್ದರೆ ಕಣ್ಣಿನ ತೊಂದರೆ ಆಗುತ್ತೆ, ಮಕ್ಕಳು ವಿದ್ಯಾಭ್ಯಾಸ ಮಾಡೋಕ್ಕೆ ತೊಂದರೆ ಆಗುತ್ತೆ. ಖಂಡಿತವಾಗ್ಲೂ ಕೂಡಲೇ ಏನು ಈ ವ್ಯಾಪ್ತಿಯ MLA ಸಾಹೇಬರು ತುಂಬ ಪರಿಚಯ ಇದ್ದಾರೆ, ಮತ್ತು ಜಿಲ್ಲಾಧ್ಯಕ್ಷರು ಸಹ ಅವರ ಒಡನಾಟಿ ಆಗಿರೋದ್ರಿಂದ ಏನು ಇವತ್ತು ಮನವಿ ಕೊಟ್ಟಿದ್ದಾರೆ, ಖಂಡಿತವಾಗಿ ಇನ್ನೊಂದು 6 ತಿಂಗಳಲ್ಲಿ ಆ ಕೆಲಸ ಮಾಡಿಕೊಡುವಂಥ ಕೆಲಸನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದಿಂದ ಮಾಡಿಕೊಡ್ತೀವಿ.
ಸರ್, ಹಾಗೆ ಇವತ್ತು ಪೋಷಕರಲ್ಲಿ ಒಂದು ಭಾವನೆ ಇದೆ, ಖಾಸಗಿ ವಿದ್ಯಾಸಂಸ್ಥೆಗಳಲ್ಲಿ ಓದಿದ್ರೆ ಮಾತ್ರ ನಮ್ಮ ಮಕ್ಕಳ ಭವಿಷ್ಯ ಉತ್ತಮವಾಗಿರುತ್ತೆ ಅನ್ನೋ ಒಂದು ಮನೋಭಾವ ಇದೆ ಸರ್. ಏನೇ
ಸರ್, ಖಾಸಗಿ ಶಾಲೆಯಲ್ಲಿ ಓದಂಥ ಮಕ್ಕಳು ಒಳ್ಳೆ ಮಕ್ಕಳೇ ಇಲ್ಲ ಅಂತಿಲ್ಲ, ಆದರೆ ಅವ್ರನ್ನ ಒಂದು ರೀತಿ ರೂಮಲ್ಲೇ ಕೂಡ ಹಾಕ್ಬಿಡ್ತಾರೆ. ನಮ್ಮ ಸಂಸ್ಕೃತಿನ ಕಲಿಸ್ಬೇಕಂದ್ರೆ ನಾವು ಕನ್ನಡ ಮಾಧ್ಯಮ ಶಾಲೆಗೆ ಸೇರಿಸ್ಬೇಕು. ಸರ್ಕಾರಿ ಶಾಲೆಗೆ ಸೇರಿಸಿದಾಗ ಮಾತ್ರ ನಮ್ಮ ಮಕ್ಕಳು ಅಕ್ಕಪಕ್ಕದ ಜೊತೆಯಲ್ಲಿ ಒಡನಾಟ ಇಟ್ಟುಕೊಂಡು ವ್ಯವಸ್ಥಿತವಾಗಿ ವಿದ್ಯಾಭ್ಯಾಸ ಮಾಡ್ತಾರೆ.
IAS, IPS.
ಇವು ಸ್ಪೋರ್ಟ್ಸ್ ಇರ್ಬೋದು, ಮತ್ತು ಈ ಬೇರೆ ಬೇರೆ ರೀತಿ ಎಲ್ಲ ರೀತಿಯೂ ಸಹ ನಮ್ಮ ಸರ್ಕಾರಿ ಶಾಲೆಗಳು ಕೊಟ್ಟಷ್ಟು ವಿದ್ಯಾಭ್ಯಾಸ ಇರ್ಬೋದು, ನಾಲೆಡ್ಜ್ ಇರ್ಬೋದು, ನಾವು ಖಾಸಗಿ ಶಾಲೆಯಲ್ಲಿ ನೋಡೋಕ್ಕಾಗಲ್ಲ. ಖಾಸಗಿ ಶಾಲೆಯಲ್ಲಿ ಕರ್ಕೊತಾರೆ, ಒಳಗಡೆ ಕುಂಡಿಸ್ತಾರೆ, ಫೀಸ್ ಕಟ್ಟಿಸ್ಕೊತಾರೆ ಅಷ್ಟೇ. ಅವ್ರು ಓದ್ತಾವ್ರ ಮಾಡ್ತಾವ್ರ ಏನೂ ಕೇಳೋದಿಲ್ಲ. ವರ್ಷ ಏನು ಪ್ರತಿ ವರ್ಷವೂ 4 ಸಾರಿ ಎಕ್ಸಾಮ್ ಮಾಡ್ತಾ ಇದ್ದೀವಿ ಅಂತಾರೆ, 4 ಸಾರಿ ಸ್ಕೂಲ್ ಕಾರ್ಯಕ್ರಮಗಳು ಇರ್ತವೆ, ಇವಕ್ಕೆಲ್ಲ ಸಹ ಇದಕ್ಕೆಲ್ಲ ಡೊನೇಷನ್ ಕಲೆಕ್ಷನ್ ಮಾಡ್ತಾರೆ ಹೊರತು ಮಕ್ಕಳಲ್ಲಿ ನಿಜವಾಗ್ಲೂ ಸಂಸ್ಕೃತಿನ ಉಳಿಸ್ಬೇಕಂದ್ರೆ ಅದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ರಾಜ್ಯದ ಸಂಸ್ಕೃತಿ ಉಳಿತಾ ಇದೆ. ಅದನ್ನು ಅಭಿವೃದ್ಧಿ ಪಡಿಸ್ಬೇಕಾಗಿರೋದು ರಾಜ್ಯ ಸರ್ಕಾರದ ಕರ್ತವ್ಯ. ಆ ಕರ್ತವ್ಯ ನಿಭಾಯಿಸಬೇಕಂದ್ರೆ ಸ್ಥಳೀಯ ಸಂಘ ಸಂಸ್ಥೆಗಳು ಎಚ್ಚೆತ್ಕೊಂಡು ಸರ್ಕಾರಕ್ಕೆ ತಮ್ಮ ಸ್ಥಳೀಯ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ತೊಂದರೆ ಇದೆ ಶಾಲೆಗಳಿಗೆ ಅದನ್ನು ಸರ್ಕಾರಕ್ಕೆ ಮುಟ್ಟಿಸಿದಾಗ ಮಾತ್ರ ಆ ಕೆಲಸಗಳು ಕಾರ್ಯಗತ ಆಗುತ್ತೆ. ಆದ್ದರಿಂದ ಸ್ಥಳೀಯ ಸಂಘ ಸಂಸ್ಥೆಗಳು ಜವಾಬ್ದಾರಿ ಜಾಸ್ತಿ ಇದೆ. ಜೊತೆಗೆ ಶಾಲಾ SDMC ಸದಸ್ಯರುಗಳಿಗೂ ಸಹ ಜವಾಬ್ದಾರಿ ಜಾಸ್ತಿ ಇರೋದ್ರಿಂದ ಎಲ್ಲರೂ ಕೈ ಜೋಡಿಸಿ ನಮ್ಮ ಶಾಲೆ, ನಮ್ಮ ಗ್ರಾಮದ ಶಾಲೆ, ನಮ್ಮ ಮಕ್ಕಳು ಓದ್ತಾ ಇದ್ದಾರೆ ಅಂತ ಮನೋಭಾವದಿಂದ ಈ ಕಾರ್ಯಕ್ರಮಗಳು, ಈ ಕೆಲಸಗಳು ಮಾಡಿಕೊಟ್ಟಾಗ ಮಾತ್ರ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನಾವು ಏರುಗತಿ ನೋಡ್ಬೋದು. ಆದ್ದರಿಂದ ಕೂಡಲೇ ಸರ್ಕಾರ ಇಂಥ ಹೆಡ್ ಕ್ವಾರ್ಟರ್ಸ್ಗಳಿರುವಂಥ ಶಾಲೆಗಳಲ್ಲಿ ದೊಡ್ಡ ದೊಡ್ಡದಾಗಿ ಬಿಲ್ಡಿಂಗ್ಗಳು ಕಟ್ಟಿ ವ್ಯವಸ್ಥಿತವಾಗಿ ಮಕ್ಕಳಿಗೆ ಸ್ಪೋರ್ಟ್ಸ್ ಇರ್ಬೋದು ಮತ್ತು ಊಟದ ವ್ಯವಸ್ಥೆ, ಊಟ ಮಾಡುವಂಥ ಸಮಯಗಳಲ್ಲಿ ಆಗಬೇಕಾದಂಥ ಅನಾಹುತಗಳನ್ನ ತಪ್ಪಿಸ್ಬೇಕಂದ್ರೆ ಏನು ಇವತ್ತು ದಿವಸ ಮನವಿ ಕೊಟ್ಟಿದ್ದಾರೆ, ಆ ಮನವಿ ಥರ ಬೇರೆ ಶಾಲೆಗಳಲ್ಲಿ ಬರಬಾರ್ದು ಮುಂದಿನ ದಿವಸಗಳಲ್ಲಿ. ಆ ರೀತಿ ಸರ್ಕಾರ ನಡ್ಕೊಳ್ತದೆ ಅಂತ ನಾವು ಅಂದ್ಕೊಂಡಿದ್ವಿ. ಖಂಡಿತ ರಾಜ್ಯ ಸರ್ಕಾರ ಇಂಥ ವಿಷಯಗಳ ಬಗ್ಗೆ ಕೂಡಲೇ ಕ್ರಮ ವಹಿಸಬೇಕು ಅಂತ ನಾನು ಕೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತಹ ಮರಳವಾಡಿ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕ ವೃಂದದವ್ರಿಗೆ ಧನ್ಯವಾದ ಹೇಳ್ತೀವಿ. ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಅಂಬೇಡ್ಕರ್ ಪ್ರತಿಷ್ಠಾನದ ಜಿಲ್ಲಾಧ್ಯಕ್ಷರಾದಂಥ, ಸ್ಥಳೀಯ ಜಿಲ್ಲಾಧ್ಯಕ್ಷರಾದಂಥ ಶಂಕರ್ ಅವರು, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದಂಥ ಆನಂದ್ ಅವರು, ಮತ್ತು ಮುನ್ರಾಜ್ ಅವರು, ಸಂಘಟನಾ ಕಾರ್ಯದರ್ಶಿ ಅಂತ ಮುನ್ರಾಜು, ಪ್ರಧಾನ ಕಾರ್ಯದರ್ಶಿ ಅಂತ ಲಿಂಗರಾಜು, ಮತ್ತು ನಮ್ಮ ಮಹಿಳಾ ಕಾರ್ಯಕರ್ತರ ಅಂತ ಜಿಲ್ಲಾಧ್ಯಕ್ಷ ಅಂತ ಜಯಮ್ಮ ಮತ್ತು ಸುಮಾ ಮತ್ತು ಇನ್ನೊಬ್ಬರು ಎಲ್ಲ ಸೇರಿ ಇವತ್ತು ದಿವಸ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಇನ್ನು ಮುಂದೆಯೂ ಸಹ ಇಂಥ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನೆರವೇರಿಸಿ ಅಂತೇಳಿ ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ, ಅಂಬೇಡ್ಕರ್ ಪ್ರತಿಷ್ಠಾನ ಪರವಾಗಿ ಈ ಪದಾಧಿಕಾರಿಗಳು ಇನ್ನೂ ಹೆಚ್ಚಿನ ರೀತಿ ಕಾರ್ಯಕ್ರಮ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಇವತ್ತು ದಿವಸ ಆಶಯ ಮಾಡ್ತೀನಿ.
ನನಗೆ ಈ ಸ್ಕೂಲಲ್ಲಿ ಓದುತ್ತೇವೆ ಅಂತ ನಂಗೆ ತುಂಬ ಹೆಮ್ಮೆ ಆಯಿತು. ಈ ಸ್ಕೂಲಲ್ಲಿ ನಾನು ಓದಿ ಮುಗಿಸ್ಕೊಂಡಿದ್ದೀನಿ. ಬಟ್ ಇಲ್ಲಿ ನಾವು ನೋಟ್ಸ್ ಬುಕ್ ಕೊಡ್ತಾಯಿದ್ದೀವಿ. ನಾವು ಇಲ್ಲೊಂದು ಕಾರ್ಯಕ್ರಮ ಅಂಬೇಡ್ಕರ್ ಫೌಂಡೇಶನ್ ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂತ ನಮ್ಗೆ ತುಂಬ ಖುಷಿ ಆಯಿತು. ಈ ನೋಟ್ಸ್ ಬುಕ್ ಕೊಟ್ಟಿರೋದಕ್ಕೆ ನಂಗೆ ತುಂಬ ಹೆಮ್ಮೆ ಆಯಿತು ಮೇಡಮ್.
ಸರ್, ಮುಂದಿನ ದಿನಗಳಲ್ಲಿ ಶಾಲೆ ಅಭಿವೃದ್ಧಿ ಅಂತ ಅಂದಾಗ ತಾವು ಸ್ಥಳೀಕರೇ ಆಗಿ ಇಲ್ಲಿಯವರೇ ಆಗಿರೋದ್ರಿಂದ ಯಾವ ತರ ಒಂದು ಜವಾಬ್ದಾರಿ ನಿರ್ವಹಿಸ್ತೀರಾ ಸರ್?
ಮೇಡಮ್, ಯಾಕಂದರೆ ಇಲ್ಲಿ ನಾನು ಓದಿರೋ ಸ್ಕೂಲಿಂದ ನಾನು ತುಂಬ ಜವಾಬ್ದಾರಿ ತಗೋತೀನಿ. ಇಲ್ಲಿ ನಮ್ಮ ಇವರು ಅಲವು ಕೊಟ್ಟಿದ್ದಾರೆ, ನಮ್ಮ ಊಟಕ್ಕೆ ಒಂದು ವ್ಯವಸ್ಥೆ ಮಾಡೋಕ್ಕೆ ಒಂದು ಕೊಠಡಿ ಬೇಕಂತ. ನಾನು ನಮ್ಮ ಶಾಸಕರ ಜೊತೆ ದಿನ ಒಡನಾಟದಲ್ಲಿದ್ದೀನಿ. ನಮ್ಮ ಶಾಸಕರಿಗೆ ನಮ್ಮ ಅಧ್ಯಕ್ಷರು ಕರ್ಕೋಗಿ ಒಂದು ಮನವಿ ಕೊಡ್ತೀವಿ. ಆ ಮನವಿನ ನಾವು ತುಂಬ ಕೇರಾಗಿ ತಗೋತಾರೆ, ಅದನ್ನು ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದನ್ನು ಮಾಡಿಸ್ತಿರ್ತೀವಿ madam. Thank you madam.
ಹಿಂದೆ ತಾವು ಓದಿದಂಥ ಸಂದರ್ಭದಲ್ಲಿ ಇದ್ದಂತಹ ಶಾಲೆಗೂ ಈಗ ನೀವು ನೋಡ್ತಾ ಇರೋಂಥ ಶಾಲೆಗೂ ಏನು ಅನ್ಸುತ್ತೆ ಸರ್ ನಿಮಗೆ?
ಸರ್, ಹಿಂದೆ ಹೋದಂಥ ಶಾಲೆಯಲ್ಲಿ ತುಂಬ ಬಡ ಮಕ್ಕಳಿದ್ದರು. ಆವಾಗ ಊಟಕ್ಕೆ ಕೂಡ ಆಗ್ತಿರ್ಲಿಲ್ಲ. ನಾವೆಲ್ಲ ಹಾಸ್ಟೆಲ್ ಸ್ಟೂಡೆಂಟ್ಸ್ಗಳು, ಹಾಸ್ಟೆಲ್ ಹೋದ್ವಿ. ಒಂದು 2 ಕಿಲೋಮೀಟ್ರ್ ಹಾಸ್ಟೆಲಿಂದ ಇಲ್ಲಿಗೆ ನಡ್ಕೊಂಬರ್ತಿದ್ವಿ. ಇಲ್ಲಿಂದ ಓದಿ ನಮಗೆ ಇಲ್ಲಿ 8th standard start ಆಯ್ತು. 8ರಿಂದ 9th 10th ನಾವೇ ಸ್ಟಾರ್ಟ್ ಮಾಡಿದ್ದು. ನಮಗೆ ಸ್ಟಾರ್ಟಾಗಿ ನಡೀತು. ಅವತ್ತೊಂದು ಇವತ್ತಿಗೂ ಅವತ್ತೆಲ್ಲ ಊಟಕ್ಕೆ ತುಂಬ ತೊಂದರೆ ಇತ್ತು. ಇವತ್ತೆಲ್ಲ ಸ್ಪೆಷಾಲಿಟಿ ಚೆನ್ನಾಗಿದೆ. ಇವತ್ತು ನೋಡೋಕ್ಕೂ ಚೆನ್ನಾಗಿದೆ. ಇವತ್ತು ಈಗ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲೀಷ್ ಮೀಡಿಯಮ್ ಬಂದಿದೆ. ಫಸ್ಟ್ ಸ್ಟ್ಯಾಂಡರ್ಡಿಂದ ಇಂಗ್ಲೀಷ್ ಮೀಡಿಯಮ್ ಇದೆ. ನಮಗೆ ಇದನ್ನು ನೋಡಿ ತುಂಬ ಹೆಮ್ಮೆ ಆಯಿತು ಸರ್.
ಈಗ ನಾವೇನಪ್ಪ ಅಂದ್ರೆ ಅಂಬೇಡ್ಕರ್ ಪ್ರತಿಷ್ಠಾನ ಅಂದ್ರೆ ಸುಮಾರು 1,500 ಸ್ಕೂಲ್ಗಳನ್ನ ಅಣ್ಣವರು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಂಸ್ಥೆಗಳಿಗೆ ಕೊಡಬೇಕು ಅಂತ ಹಮ್ಮಿಕೊಂಡಿದ್ದಾರೆ. ನಾವು ಅವರ ಮಾರ್ಗದರ್ಶನದಲ್ಲಿ ಪ್ರತಿ ಶಾಲೆ, ಹಳ್ಳಿಗಳ ಶಾಲೆಗಳಲ್ಲಿ ಎಲ್ಲರೂ ಶ್ರೀಮಂತರ ಮಕ್ಕಳು ಇರಲ್ಲ, ಬಡವ್ರ ಮಕ್ಕಳು ಇರ್ತೀರಿ. ಆ ಮಕ್ಕಳನ್ನ ಗುರುತಿಸಿ ಆ ಮಕ್ಕಳುಗಳಿಗೆ ನಮ್ಮ ಕೈಲಾದಷ್ಟು ನೋಟ್ಬುಕ್ಸ್ಗಳನ್ನ ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನೀವು ಈ ನೋಟ್ಬುಕ್ಸ್ನಲ್ಲಿ 3 ದೇವರುಗಳನ್ನ ನಾವು ಇಟ್ಟಿದ್ದೀವಿ. ಯಾವತ್ತೂ ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮತ್ತು ಬಡ ಮಕ್ಕಳಿಗೆ ತನ್ನ ಜೀವನ ಮುಡುಪಿಟ್ಟಂತ ಶಿವಕುಮಾರ ಸ್ವಾಮೀಜಿಗಳನ್ನ, ಇಡೀ ಭಾರತ ದೇಶಕ್ಕೆ ಮಾರ್ಗದರ್ಶನ ಕೊಟ್ಟಂತ ಸಿದ್ದೇಶ್ವರ ಸ್ವಾಮೀಜಿಗಳನ್ನ ಗಣನೆಯಿಟ್ಕೊಂಡು ನೀವು ತಂದೆ ತಾಯಿಗಳಿಗೆ ಗೌರವ ಕೊಟ್ಕೊಂಡು ಮತ್ತು ಶಾಲಾ ಶಿಕ್ಷಕರಿಗೆ ಗೌರವ ಕೊಟ್ಕೊಂಡು ನೀವು ಓದಲ್ಲಿ ಭಗವಂತ ನಿಮಗೆ ಯಾವತ್ತೂ ಅನ್ನ ನೀರು ಕೊಟ್ಟು ಕಾಪಾಡ್ತಾನೆ ಅಂತ ಹೇಳಿ ನಾನು ಇನ್ನೆರಡು ಮಾತು ಮುಗಿಸ್ತಾ ಇದ್ದೀನಿ.
ಹಾಗೆ ಈ ರೀತಿಯ ಒಂದು ಸಮಾಜ ಸೇವೆ ತುಂಬ ಅಪರೂಪವಾಗಿರ್ತದೆ. ನಮ್ಮ ಆನಂದ್ ಅವರು ಎರಡು ಸಾರಿ ಈಗ ನಮಗೆ ಈ ಶಾಲೆಯಲ್ಲಿ ನೋಟ್ಬುಕ್ಕನ್ನು ವಿತರಿಸಿದ್ರು. ಆದರೆ ಈ ಸಾರಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ರೂಪಿಸಿ ನಮ್ಮ ಶಾಲೆಗೆ ಉತ್ತಮವಾಗಿರ್ತಕ್ಕಂಥ ನೋಟ್ಬುಕ್ಗಳನ್ನ ಮಕ್ಕಳಿಗೆ ಉಪಯೋಗ ಆಗಲಿ ಅನ್ನೋ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಈ ಒಂದು ನೋಟ್ಬುಕ್ ಬಳಕೆಯನ್ನು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಬಳಸ್ಕೊಂಡು ಉತ್ತಮವಾಗಿರ್ತಕ್ಕಂಥ ಕಲಿಕೆಯನ್ನು ಕಲಿತು ಅವ್ರು ಕೊಟ್ಟಂತಹ ನೋಟ್ಬುಕ್ಕಿಗೆ ಒಂದು ವ್ಯಾಲ್ಯೂ ಸಿಗಬೇಕು, ಅದಕ್ಕೆ ಒಂದು ಪ್ರತಿಫಲವನ್ನು ನೀವು ತೋರಿಸ್ಬೇಕು. ಆಗ ಆ ಕೊಟ್ಟಂಥವ್ರಿಗೂ ಒಂದು ರೀತಿ ಸಹಕಾರಿಯಾಗ್ತದೆ ಅಂತ ಹೇಳ್ತಾ, ಹಾಗೆ ಅಧ್ಯಕ್ಷರಲ್ಲಿ ಮತ್ತೊಂದು ಮನವಿ, ನಮ್ಮ ಶಾಲೆಯಲ್ಲಿ ಏನಾದರೂ ಬೇಕು ಬೇಡಿಕೆಗಳಿದ್ರೆ ಮನವಿಯನ್ನು ಸಲ್ಲಿಸಿ ಅಂತ ಆನಂದ್ ಸರ್ ಅವರು ಹೇಳಿದರು. ಇಲ್ಲಿ ನಮ್ಮಲ್ಲಿ ಬೇಕು ಬೇಡಿಕೆಗಳು ಸಾಕಷ್ಟಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ಇಲ್ಲಿ ಎಲ್ಲ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳು ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಮಧ್ಯಾಹ್ನ ಬಿಸಿ ಊಟ ಮಾಡಲಿಕ್ಕೆ ಮಕ್ಕಳಿಗೆ ಕೂತ್ಕೊಂಡು ನೀಟಾಗಿ ಊಟ ಮಾಡಲಿಕ್ಕೆ ಒಂದು ಭೋಜನಾಲಯ ವ್ಯವಸ್ಥೆ ಇಲ್ಲ. ಇಲ್ಲಿ ಧೂಳು ಸಾಮಾನ್ಯವಾಗಿ ನೀವು ಗಮನಿಸಿರ್ಬೋದು, ಪಡಸಾಲೆನಲ್ಲೇ ಊಟ ಮಾಡ್ತಾರೆ. ಗಾಳಿ ಬೀಸಿದ್ರೆ ಧೂಳೆಲ್ಲ ಅವರ ತಟ್ಟೆಗಳಿಗೆ ಬರೋ ಸಾಧ್ಯತೆಗಳು ತುಂಬ ಹೆಚ್ಚಿದೆ. ಇದನ್ನು ನಾವು ಬಂದಾಗಿಂದ ಗಮನಿಸಿದ್ದೀವಿ. ಸಾಕಷ್ಟು ಸಂಘ ಸಂಸ್ಥೆಯವರಿಗೆ ಮತ್ತು ರಾಜಕೀಯ ವ್ಯಕ್ತಿಗಳಿಗೆ, ಇನ್ನಿತರ ಎಲ್ಲರಿಗೂ ಇದನ್ನು ಬೇಡಿಕೆಯನ್ನು ಸಲ್ಲಿಸಿದ್ದೀವಿ. ಹಾಗೆ ತಮ್ಮ ಒಂದು ಸಹಕಾರ ಇದಕ್ಕೆ ಇರಲಿ. ನಿಮಗೂ ಒಂದು ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಸಾಧ್ಯವಾದಷ್ಟು ಇದೊಂದು ಮಾಡಿಕೊಟ್ರೆ ನಿಮ್ಮ ಹೆಸರು, ನಿಮ್ಮ ಈ ಪ್ರತಿಷ್ಠಾನ ಅಜರಾಮರವಾಗಿರ್ತದೆ. ಇದೊಂದು ಉತ್ತಮವಾದಂಥ ಪುಣ್ಯವಾದಂಥ ಕೆಲಸ ಅಂತ ನಾನಾದರೂ ಭಾವಿಸಿ ಈ ಒಂದು ಮನವಿಯನ್ನು ನಿಮಗೆ ಸಲ್ಲಿಸ್ತಾ ಇದ್ದೀವಿ.